ಅಸ್ಸಲಾಮು ಅಲೈಕುಮ್, ನಮಸ್ಕಾರ ಸ್ನೇಹಿತರೆ, ನಾನು artist arif. ಇವತ್ತಿನ ವಿಡಿಯೋ ಮಾಡೋ ಉದ್ದೇಶ ಏನಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ಚಿತ್ರ ಬಿಡಿಸೋದಲ್ಲ, ಇದು ಗೌರವ ಮತ್ತು ಮಾನವೀಯತೆ ವಿಡಿಯೋ ಅಂತ ಹೇಳ್ಬೋದು. ಈ ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ಒಬ್ಬ ವ್ಯಕ್ತಿಯ ಸಾಮಿಲಲ್ಲಿ ಕೆಲಸ ಮಾಡುವಂತಹ ದೃಶ್ಯವನ್ನ ಕ್ಯಾಪ್ಚರ್ ಮಾಡಿ ಅವರ ಸ್ಕೆಚ್ ಅನ್ನ ಮಾಡ್ಬೇಕಂತೇಳಿ ಈ ವಿಡಿಯೋನ ಮಾಡೀನಿ. ಬನ್ನಿ ಅವರ ಸ್ಕೆಚ್ ಅನ್ನ ಸ್ಟಾರ್ಟ್ ಮಾಡೋಣ. ಇವರೇ ಸ್ನೇಹಿತರೆ, ಕಳೆದ 2-3 ವರ್ಷದಿಂದ ಇಲ್ಲಿ ವರ್ಕ್ ಅನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಸ್ವಲ್ಪ ಐಡಿಯಾ ಇಲ್ಲ ಸ್ಕೆಚ್ ಮಾಡಿ ಅವರಿಗೆ ಸರ್ಪ್ರೈಸ್ ಕೊಡ್ತೀನಂತ. ಬನ್ನಿ ಈಗ ಸ್ಕೆಚ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ A4 size ಪೇಪರ್ನ ತಗೊಂಡೆ. ನಂತರ 8B ಪೆನ್ಸಿಲನ್ನು ನಾನು ಯೂಸ್ ಮಾಡಿದೆ. 8B pencil ಜಾಸ್ತಿ ಡಾರ್ಕ್ನೆಸ್ ಅನ್ನ ಕೊಡುತ್ತೆ. ಇದು ಬಿಟ್ಟು ನೀವು ಚಾರ್ಕೋಲ್ ಸಾಫ್ಟ್ ಪೆನ್ಸಿಲ್ ಯೂಸ್ ಮಾಡಬಹುದು. ನಂತರ ಬ್ರಷ್ ಅನ್ನ ಶೇಡಿಂಗ್ ಮಾಡೋಕೆ ಇದು ಯೂಸ್ ಮಾಡಬೇಕು. ನಂತರ ಎಂಪ್ಟಿ ರೆಫಿಲ್ ಪೆನ್, ಇದು ವೈಟ್ ಹೇರ್ಸ್ ಗಳನ್ನ ಜಾಸ್ತಿ ಶೇಡ್ ಮಾಡೋಕೆ ಯೂಸ್ ಆಗ್ತದೆ. ಕಟರ್ ಅನ್ನ ಯೂಸ್ ಮಾಡಬೇಕು ಪೆನ್ಸಿಲ್ ಅನ್ನ ಶಾರ್ಪ್ ಮಾಡೋಕೆ. ನಂತರ ನಾನು ಸ್ಕೇಲ್ ಅನ್ನ ಯೂಸ್ ಮಾಡ್ತೀನಿ, ಯಾಕಂದ್ರೆ ಗ್ರಿಡ್ ಲೈನ್ಸ್ ಹಾಕೊಳ್ಳೋಕೆ ಸ್ಕೇಲ್ ಬಹಳ ಉಪಯುಕ್ತ ಆಗ್ತದೆ. ವೈಟ್ ಹೇರ್ಸ್ ಗಳನ್ನ ಇದು ಶೇಡ್ ಮಾಡೋಕೆ ವೈಟ್ ಪೆನ್ಸಿಲ್ ಜಾಸ್ತಿ ಉಪಯುಕ್ತ ಆಗ್ತದೆ. ಅಂಡ್ ಇದು ಬ್ಲೆಂಡರ್ ಕೂಡ ಇದು ಜಾಸ್ತಿ ಉಪಯುಕ್ತ. ಸ್ನೇಹಿತರೆ, ಕಲೆ ಎಂದರೆ ಹಣಕ್ಕಲ್ಲ, ಅದು ಹೃದಯಕ್ಕೆ ಸೇರಿದ್ದು ಎಂದು ನಾನು ಭಾವಿಸ್ತೇನೆ. Grid lines almost full complete ಆಗಿದೆ. ಈಗ ನಾವು ಸ್ಕೆಚ್ ಅನ್ನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಅವರ ತಲೆಯ ಭಾಗದಿಂದ ನಾವು ಸ್ಕೆಚ್ ಅನ್ನ ಡ್ರಾ ಮಾಡೋಣ. ಸ್ನೇಹಿತರೆ, ಸ್ಕೆಚ್ ಡ್ರಾ ಮಾಡೋ ಉದ್ದೇಶ ನಂದು ಒಂದೇ, ಅವರಿಗೆ ಗೌರವವನ್ನು ಕೊಡೋದು. ಏಕೆಂದ್ರೆ ಕಲೆ ಅಂದರೆ ಹಣಕ್ಕಲ್ಲ, ಅದು ಹೃದಯಕ್ಕೆ ಸೇರಿದ್ದು ನಾನು ಭಾವಿಸ್ತೇನೆ. ಇವರ ಮುಖವನ್ನು ನೋಡಿದಾಗ ನನಗೆ ಕೇವಲ ಮುಖದ ರೇಖೆಗಳು ಮಾತ್ರ ಕಾಣುವುದಿಲ್ಲ, ಅವರ ಜೀವನದ ಹೋರಾಟವು ಕಾಣುತ್ತವೆ.
ಸ್ನೇಹಿತರೆ, ಗ್ರಿಡ್ ಲೈನ್ಸ್ ಮೆಥಡು ಬಿಗಿನರ್ಸ್ ಬಹಳ ಈಸಿ ಮೆಥಡ್ ಆಗ್ತದೆ. ಇದರಿಂದ ನೀವು ಡೈಲಿ ಪ್ರಾಕ್ಟೀಸ್ ಮಾಡ್ಬೋದು. ಈ ಗ್ರಿಡ್ ಲೈನ್ಸ್ ಹಾಕಿ ಪ್ರಾಕ್ಟೀಸ್ ಮಾಡಿ ಆರಾಮ್ ನೀವು ಫ್ರೀ ಹ್ಯಾಂಡ್ಸ್ ಅನ್ನ ಯೂಸ್ ಮಾಡಬಹುದು. ಇದರಿಂದ ನಿಮ್ಮ ಎಕ್ಸ್ಪೀರಿಯನ್ಸ್ ಸ್ವಲ್ಪ ಸ್ಟ್ರಾಂಗ್ ಆಗುತ್ತೆ.
ಸ್ಕೆಚ್ ಈಗ ಬಹುತೇಕ ಪೂರ್ಣವಾಗಿದೆ. ಇನ್ನು ಸ್ವಲ್ಪ ಶೇಡಿಂಗ್ ಮತ್ತು ನಂತರ ಈಗ ಬರುತ್ತೆ. ಇನ್ನು ವಿಡಿಯೋ ಅತಿ ವಿಶೇಷ ಕ್ಷಣ ಅಂತ ಹೇಳ್ಬೋದು ಇದು.
ಬನ್ನಿ ಸ್ನೇಹಿತರೆ, ಈಗ ರಿಯಾಕ್ಷನ್ ಹೇಗೆ ಕೊಡ್ತಾರಂತ ಕಾದು ನೋಡೋಣ. ಅವರು ಮೋಸ್ಟ್ಲಿ ಈಗ ಒಳಗಡೆ ಹೋಗಿದ್ದಾರೆ, ಇಲ್ಲಿ ಹೋಗ್ತಾ ಇದ್ದಾರೆ ಅವರು. ಇವರು ಒಬ್ಬ ಸಾಮಾನ್ಯ ವ್ಯಕ್ತಿ ಸ್ನೇಹಿತರೆ, ಯಾರಿಗೂ ಪರಿಚಯ ಇಲ್ಲ, ಯಾರು ಫೇಮಸ್ ಇಲ್ಲ. ಆದ್ರೆ ಇವರ ಜೀವನ ಒಂದು ದೊಡ್ಡ ಕಥೆ. ಈ ಮುಖದಲ್ಲಿ ಸಮಯ ಬರೆದಿರುವ ಸಾವಿರ ಸಾಲುಗಳಿವೆ. ನಗು, ನೋವು, ಆದ್ರೆ ಎಲ್ಲಕ್ಕಿಂತ ಹೆಚ್ಚು ಸಹನೆ ಅಂತೂ ಜಾಸ್ತಿ ಇದೆ. ಇವರು ತನ್ನ ಚಿತ್ರವನ್ನು ನೋಡಿದಾಗ ಮಾತೇ ಬರ್ಲಿಲ್ಲ.
ಹೋಗ್ರಿ ಆ ಕಡೆ.
ಆ ಕ್ಷಣದಲ್ಲಿ ಅವರು ತಮ್ಮ ಜೀವನವನ್ನೇ ಮತ್ತೆ ಒಮ್ಮೆ ನೋಡ್ತಿದ್ದಾರೆ ಅಂತ ಅನಿಸ್ತು. ರಿಯಾಕ್ಷನ್ ಅಂತೂ ಬೆಸ್ಟ್ ಕೊಟ್ರು, ಆದ್ರೆ ಅವರು ಜಾಸ್ತಿ ಮಾತಾಡ್ಲಿಲ್ಲ. ಯಾಕಂದ್ರೆ ಅವ್ರಿಗೆ ಸ್ಕೆಚ್ ಚೆನ್ನಾಗಿ ಅನಿಸ್ತು ಅಥವಾ ಇಲ್ಲ ಅದು ನಮ್ಗೆ ಗೊತ್ತಾಗ್ಲಿಲ್ಲ. ಆದ್ರೆ ನಮ್ಮ ಪ್ರಯತ್ನ ಅಂತೂ ಅವರಿಗೆ ಸಂತೋಷ ಪಡಿಸುವುದೇ ವಿನಃ ಯಾವುದೇ ಉದ್ದೇಶ ಇಲ್ಲ. ದಯವಿಟ್ಟು ಈ ವಿಡಿಯೋ ಯಾರಿಗೆ ಇಷ್ಟ ಆದ್ರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಕೈಯಲ್ಲಿ ಗಾಯ, ಕಣ್ಣಲ್ಲಿ ಕನಸು, ಮನಸ್ಸಲ್ಲಿ ನೋವು, ಮಾತಲ್ಲಿ ನಗು, ಇದೇ ಹಾರ್ಡ್ ವರ್ಕ್ ಮಾಡುವವನ ಜೀವನ ಯಾರಿಗೂ ಕಾಣದ ಮೌನ ಯುದ್ಧ ಅಂತ ಹೇಳ್ಬೋದು ಸ್ನೇಹಿತರೆ.
ನೋಡಿದ್ರ ಸ್ನೇಹಿತರೆ, ಒಬ್ಬ ವ್ಯಕ್ತಿಯ ಸಂತೋಷವನ್ನ ತರಲಿಕ್ಕೆ ನಾವು ಎಷ್ಟು ಪ್ರಯತ್ನ ಪಟ್ಟಿದ್ರು ಅದು ಕಮ್ಮಿನ ಅಂತ ಹೇಳ್ತೇನೆ. ಯಾರಿಗೆ ಈ ವಿಡಿಯೋ ಇಷ್ಟವಾಗಿದೆಯೋ ದಯವಿಟ್ಟು ವಿಡಿಯೋವನ್ನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಹೀಗೆ ಸದಾ ನನ್ನ ಮೇಲೆ ಇರಲಿ ಅಂತ ನಾನು ಆಶಿಸ್ತೇನೆ. ನಾನು artist arif, ಮತ್ತೆ ಸಿಗೋಣ ಮತ್ತೊಂದು ಸ್ಕೆಚಿಂಗ್ ಸರ್ಪ್ರೈಸ್ ವಿಡಿಯೋದೊಂದಿಗೆ. ಧನ್ಯವಾದಗಳು. ಜೈ ಹಿಂದ್.